ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಕರ್ನಾಟಕಕ್ಕಿಂತ ನೆರೆ ರಾಜ್ಯ ಆಂಧ್ರ ಪ್ರದೇಶ ತಮಿಳುನಾಡು ಚೆನ್ನಾಗಿ ಮುಂದುವರೆಗೆ ಇದೆ ಈ ಕೆಲಸ ನೀವು ಮಾಡ್ಕೊಂಡು ಕೂತ್ಕೊಂಡ್ರಿ ದೇವನಗಳು ಬೇಜಾರು ಮಾಡ್ಕೊಂಡ್ಬೇಡ್ರಿ ನೀವು ಒಂದು ಕಡೆ ಒಂದು ರಾಜ್ಯದ ಜನ ಬಂದ್ಬಿಟ್ಟು ಎಂ ಎಲ್ ಎ ಕಂಟೆಸ್ಟೆಂಟ್ ಮಾಡ್ತಾರೆ ನಾನು ಎಚ್ಚರಿಕೆ ಕೊಡ್ತಾ ಇದೀನಿ ನೋಡ್ಕೊಳ್ರಿ ನಮ್ಮತನ ಇಲ್ದಿರ ನೀವು ನಮ್ಮತನೂ ಕಳ್ಕೊಳ್ಳೋ ಪರಿಸ್ಥಿತಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ ನಾನು ಹೇಳ್ತಾ ಇದೀನಿ ಮಾಡ್ರಿ ಯಾಕೆ ರಘುರಾಮ್ ರಾಜನ್ ಇಲ್ವಾ ಸ್ಟಾಲಿನ್ ಅವ್ರ ರಘುರಾಮರಾಜ್ ಒಳ್ಳೆ ಪ್ರಾಜೆಕ್ಟ್ ತಂದು ಬಿಡ್ರಿ ಯಾಕ್ರಿ ಕೆಲಸಕ್ಕೆ ಬರ್ದಿರೋ ಪ್ರಾಜೆಕ್ಟ್ ಎಲ್ಲ ತಗೊಂಡ್ಬಂದ್ಬಿಡ್ತೀರಾ ಅವಶ್ಯಕತೆ ಇಲ್ಲ ಬೇಡ ನಮ್ಗೆ ನಾನು ಹೇಳ್ತಾ ನೀವು ನೋಡ್ರಿ ಬನಿಯನ್ ಕಂಪನಿ ತಮಿಳುನಾಡು ಕುದುಪಾಕ ಬಂದಿತ್ತು ಅವರು ಆ ಡೈಯಿಂಗ್ ಮಾಡುವಾಗ ಆಸಿಡ್ ಬಿಡ್ತಾರ್ರಿ ಆಸಿಡ್ ಬಿಡ್ತಾರ್ರಿ ಒಂದು ಒಂದು ಮೂರು ವರ್ಷದಲ್ಲಿ ಸಂಪೂರ್ಣ ನಮ್ಮ ಬಾವಿ ನೀರನ್ನ ಉಳಿ ಆಗೋಗ್ಬಿಡ್ತು ಜನ ಹೋರಾಡಿ ಜಗಳ ಮಾಡಿ ಬೆಂಕಿ ಬೆಂಕಿಯಲ್ಲಿ ಹತ್ತಿ ಸುಟ್ಟಿಸ್ಬಿಟ್ಟು ಲಾಸ್ಟ್ ಅಲ್ಲಿ ಬಂದು ಬಂದ್ ಮಾಡ್ ಬೇರೆ ಕಡೆ ತಗೊಂಡು ಅದಕ್ಕೆ ಪೇಟೆ ಅನ್ನುವಂತ ಜಾಗ ಇದೆ ಅದು ಇದಕ್ಕಾಗೆ ಇರುವಂತ ಜಾಗನ ಅದಕ್ಕೆ ಅಲ್ಲಿಗೆ ಸೀಮಿತ ಮಾಡಬೇಕು ನೀವು ಸಿಮೆಂಟ್ ತೊಟ್ಟಿಗಳು ಕಟ್ಟಬೇಕು ದೊಡ್ಡ ತೊಟ್ಟಿಗಳು ಕಟ್ಟಬೇಕು ಒಂದೊಂದು ಕಾರ್ಖಾನೆ ಅವ್ರ ಲಿಮಿಟ್ ಅವ್ರ ವೇಸ್ಟ್ ವಾಟರ್ ಸೀವೇಜ್ ವಾಟರ್ ಏನ್ ಬರುತ್ತೋ ಅದಕ್ಕೆ ಅವ್ರು ತೊಟ್ಟಿ ಕಟ್ಟಬೇಕು ಫಸ್ಟ್ ನೋಡಿ ಅವ್ರು ತೊಟ್ಟಿ ಕಟ್ಟಿದಾರೆ ಅಂತ ನೋಡಿ ಅದೇ ವಾಟರ್ ಅವ್ರು ರೀಸೈಕಲ್ ಮಾಡ್ಬೇಕ್ರಿ ಅವ್ರ ಫ್ಯಾಕ್ಟ್ರಿ ಒಳಗೆ ಇದೇನ್ರಿ ಸಾರ್ವಜನಿಕರು ಬದುಕಿ ಬಾಳು ಇದೇನ್ರಿ ಸಾರ್ವಜನಿಕರು ಬದುಕಿ ಬಾಳುವಂತ ಒಂದು ಇದಕ್ಕೆ ಕೆರೆಗೆ ತಗೊಂಡೋಗಿ ನೀವು ಎಲ್ಲ ಸೆಪ್ಟಿಕ್ ಬಿಡದೆ ಫಸ್ಟ್ ತಪ್ಪು ಅಲ್ಲೇ ನೀವು ತಡಿಯಕ ಆಗ್ತೀರಾ ಇದನ್ನ ಮಾಡ್ರಿ ನೀವು ಸಾಕು ಯಶಸ್ಸು ನಿಮ್ಗೆ ಜನ ಬಂದು ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಒಳ್ಳೆ ಕೆಲಸಗಳು ಮಾಡಿ ಮೇಲಕ್ಕೆ ಬನ್ನಿ ಯಾರೋ ಒಬ್ರು ಮಾತಾಡೋರು ಬಾಯಿನ ಮುಚ್ಚಿಸ್ಬೇಡಿ ಬಾಯಿನ ಮುಚ್ಚಿಸಬೇಡಿ ನೀವು ಇನ್ನೊಂದ್ ಮಾತು ನಾನು ಕೇಳಿದೀನಿ ಇದಕ್ಕೆ ಸಾಕ್ಷಿ ತಗೊಂಬನ್ನಿ ಏನ್ ಸಾಕ್ಷಿ ತಗೊಂಬರ್ಬೇಕು ಸಾಕ್ಷಿ ತಗೊಂಡ್ಬಂದಿಟ್ರೆ ಏನ್ ಮಾಡ್ಬಿಡ್ತೀರಾ ಏನ್ ಮಾಡ್ಬಿಡ್ತೀರಾ ಬ್ರಿಟಿಷರ್ ತರ ಮಾಡ್ತೀರಾ ಎಲ್ಲರಿಗೂ ನೀರ್ ಬಿಟ್ಟು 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 ಬಾಯಿ ಬಡಿಯವರು ಎದ್ರವರೆಲ್ಲ ಊರ್ ಬಿಟ್ಟು ಏ ಏರ್ ಬಿಟ್ಟು ಹೋದ್ರೆ ನೀವು ಕನಸೋರು ಇರಲ್ಲ ರೀ ಓಟ್ ಹಾಕೋರು ಯಾರು ನಿಮ್ಗೆ ಫಸ್ಟ್ ತಲೆಲ್ಲ ಅದಿಟ್ಕೊಳ್ರಿ ಫಸ್ಟ್ ಒಳ್ಳೆತನ ಇದ್ದಷ್ಟು ಕಾಲ ಯಾವ ನೀರು ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡು ಗಂಟ್ಕೊಂಡು ಗುಂಟೆ ಕಟ್ಕೊಂಡು ಮೇಲೆ ಹೋಗಲ್ಲ ಬಿಟ್ಬಿಟ್ಟು ಹೋಗ ಒಳ್ಳೆತನ ಕಟ್ಟತನ ಆ ಎರಡು ಶಾಪ ವಂಶನ ತೊಡ್ದಾಕತ್ತೆ ಯಾವ ವಂಶನ ಬೆಳೆಸ್ಬೇಕು ಅಂತ ನೀವು ಇಷ್ಟಪಡ್ತೀರ ವಂಶ ನಿರ್ಣಾಮ ಆಗೋಗುತ್ತೆ ನಿಮಗೆ ನೀವ್ ನಿರ್ಣಾಮ ಆಗೋದ್ರೆ ನೀವ್ ವಂಶ ನಿರ್ಣಾಮ ಆಗ ನಾ ಕನ್ನಡಿಗರ ಭವಿಷ್ಯನೇ ನಿರ್ಣಾಮ ಮಾಡ್ತಾ ಇದ್ದೀರಿ ನೀವು ಆ ಕೆಲಸ ಮಾಡಬೇಡಿ ನೆಲಮಂಗ್ಳಕ್ಕೆ ಆ ಕೆಲಸ ದ್ರೋಹ ಮಾಡಲೇಬೇಡಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಒಳ್ಳೇದಾಗಲ್ಲ ನಿಮಗೆ ಬೆಳಗ್ಗೆ ಎದ್ದು ಹೇಳ್ತೇನೆ ಹಸಿ ಹೊಟ್ಟೆ ಹೇಳ್ತೇನೆ ಇನ್ನ ನಾನು ತಿಂಡಿ ಕೂಡ ಮಾಡಿಲ್ಲ ಹೊಟ್ಟೆ ಉರಿದಾಗ್ತಾ ಇದೆ ನನಗೆ ದಯವಿಟ್ಟು ಆ ಕೆಲಸ ಮಾಡ್ಬೇಡಿ ಇನ್ ಯಾವ್ದಾರ ಕೆಲಸ ಇದೆ ಒಳ್ಳೆ ಕೆಲಸ ಮಾಡಿ ಹೇಮಾವತಿ ಬಾಬಾ ಡಿ ಬಿ ಜಯಚಂದ್ರ ಅವರು ಅದು ಸುಮಾರು ಕೋಟಿಗಳು ಖರ್ಚು ಮಾಡ್ಬಿಟ್ಟಲ್ಲಿ ಆ ಪೈಪ್ನ ನ ನೀರು ಬಿಡಬೇಕು ಅಂತ ಹೋದ್ ಅದನ್ನ ಲಿಫ್ಟ್ ಇರಿಗೇಷನ್ ಮಾಡಿ ಬಿಡ್ರಿ ಇಲ್ಲಿಗೆ ಕುಣಿದ ಕೆರೆಗೆ ನೀರ್ ಬರ್ಬಾರ್ದಂತೆ ನೆಲ್ಮನಜ್ ಕೆರೆಗೆ ನೀರ್ ಬರಬಾರ್ದಾ